ಮಂತ್ರಿಗಳ ಹೇಳಿಕೆ ಏನು ಕಟ್ಟು ಪದ್ಧತಿ ನೀರು ಅಂತ ಹೇಳ್ತಾ ಇದ್ದಾರೆ. ಇದು ಯಾವಾಗಲೂ ಕೂಡ ಈ ಕನ್ನಂಬಾಡಿ ಕಟ್ಟೆ ಕಟ್ಟದ ನಾವು ನೋಡಿದಂಥ 40 ವರ್ಷಗಳಿಂದ ಈಚೆಗೆ ಯಾವಾಗಲೂ ಮುಂಗಾರಿನಲ್ಲಿ ಕಟ್ಟು ಪದ್ಧತಿ ಇರಲಿಲ್ಲ. ಈಗಲೇ ಚಲುವರಾಯಸ್ವಾಮಿಯವರು ಈ ಒಂದು ವಿಚಾರವನ್ನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ಇದು ಜಿಲ್ಲಾಡಳಿತದಿಂದ ನೀರಾವರಿ ಮಂತ್ರಿನೇ ಹೇಳ್ಸಿದಾರೋ ಅಥವಾ ಈ ನಮ್ಮ ನೀರಾವರಿ ಇಲಾಖೆ ಜಿಲ್ಲೆಯ ಅಧಿಕಾರಿಗಳು ಹೇಳ್ಸಿದಾರೋ ಗೊತ್ತಿಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಯ ಎಲ್ಲ ರೈತರು ಇದನ್ನು ಒಕ್ಕೊರಲಿಂದ ವಿರೋಧ ಮಾಡ್ತೀವಿ. ನಂತರ ಏನಿವತ್ತು ಕನ್ನಂಬಾಡಿ ಕಟ್ಟೆ 21ನೇ ತಾರೀಕು ತುಂಬಿತು, ಇವತ್ತು 6ನೇ ತಾರೀಕಾಗಿದೆ, August 6 ಆಗಿದೆ. 15 ದಿವಸಗಳಿಗೂ ಹೆಚ್ಚು ನೀರು ಕನ್ನಂಬಾಡಿ ಕಟ್ಟೆಯಿಂದ KRSಗೆ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇದೆ. ಆದರೆ ಮದ್ದೂರು ಮಳವಳ್ಳಿ ಭಾಗದ ಕೊನೆಯ ಹಂತದ ರೈತರಿಗೆ ನೀರು ಇನ್ನಾಗೂ ತಲುಪಿಲ್ಲ, ಅವರು ಭತ್ತ ಚೆಲ್ಲಕ್ಕೂ ಆಗಿಲ್ಲ. ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವ ಕೆರೆ ಕಟ್ಟೆಗಳನ್ನು ಇವರು ತುಂಬಿಸ್ತಾ ಇಲ್ಲ, ಹೊಳೆಯಲ್ಲೇ ನೀರು ಹರಿಸ್ತಾವ್ರಿ ಇವರು. ಈ ಒಂದು ಇಲಾಖೆ ನೀರಾವರಿ ಇಲಾಖೆ ಅಧಿಕಾರಿಗಳು ಇರೋದೇ ಆತಕ್ಕೆ ಇಂಥ ಒಂದು ಬೇಜವಾಬ್ದಾರಿ ಅಧಿಕಾರಿಗಳನ್ನ, ಬೇಜವಾಬ್ದಾರಿ ಜಿಲ್ಲಾಡಳಿತವನ್ನ, ಇಂಥ ಒಂದು ಶಾಸಕ ಮಂತ್ರಿಗಳನ್ನ ನಾವಿಂದೆಂದೂ ಕಂಡಿರಲಿಲ್ಲ. ಇದು ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ವ್ಯವಸ್ಥೆಯನ್ನ ಇವರು ಮಾಡ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಏನಿವತ್ತು ಭರವಸೆ ಕೊಟ್ಟಿದ್ದಾರೆ ಯಾರು SC superintendent engineer ಅವರು, ಡಿಸೆಂಬರ್ ಕೊನೆಯವರೆಗೂ ನಾವು ಹರಿಸ್ತೀವಿ, ಯಾವುದೇ ರೀತಿಯಾದ ಕಟ್ಟು ಪದ್ಧತಿ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇದನ್ನ ಕೂಡಲೇ ಜಿಲ್ಲಾ ಉಸ್ತುವಾರಿ ಗಮನಕ್ಕೆ, ನೀರಾವರಿ ಸಚಿವರ ಗಮನಕ್ಕೆ, ಸರ್ಕಾರಕ್ಕೆ ತಂದು ಡಿಸೆಂಬರ್ವರೆಗೂ ನೀರು ಹರಿಸಬೇಕು. ತಪ್ಪಿದಲ್ಲಿ ನಾವು ಉಗ್ರವಾದಂಥ ಹೋರಾಟನ ಸರ್ಕಾರದ ವಿರುದ್ಧ, ಇನ್ನು ನೀರಾವರಿ ಇಲಾಖೆ ವಿರುದ್ಧ ಮಾಡಬೇಕಾಯ್ತು ಅಂತೇಳಿ ಎಚ್ಚರಿಸ್ತಾ ಇದ್ದೀವಿ.